ಇವರು ಮೂಲತಃ ಮಸ್ಕಿ ತಾಲೂಕಿನ ಹಸಮಕಲ್ ಗ್ರಾಮದವರು. ಇವರು 15 ವರ್ಷದಿಂದಲೂ ಕಲಾ ಸಾಂಸ್ಕೃತಿಕ ವೇದಿಕೆಯಲ್ಲಿ ಆಗಮಿಸಿ ಜಾನಪದ ಕ್ಷೇತ್ರದಲ್ಲಿ ಹಗಲು ವೇಷ ಕಲೆಯ 50 ವರ್ಷಗಳ ಅನುಭವವಿದ್ದಾರೆ. ಇವರು ಶ್ರೀ ಬಹುರೂಪಿ ಚೌಡಯ್ಯ ಹಗಲು ವೇಷ ಕಲಾವಿದರ ಟ್ರಸ್ಟ್ ಸ್ಥಾಪನೆ ಮಾಡಿ ಕಲಾವಿದರಿಗೆ ಉತ್ತೇಜನ ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಉತ್ತಮ ಆಟೋ ಚಾಲಕರು ಶ್ರೀ ಗುರುರಾಜ್. ಇವರು ಮಸ್ಕಿಯಲ್ಲಿ ಮತ್ತು ಮಸ್ಕಿಯ ಸುತ್ತಮುತ್ತ ಯಾವುದೇ ಶವ ಸಂಸ್ಕಾರಕ್ಕೆ ಮಾನವೀಯತೆಯಿಂದ ಮತ್ತು ಸ್ವ ಇಚ್ಛೆಯಿಂದ ಇವರು ತಮ್ಮ ಆಟೋವನ್ನು ಒದಗಿಸುವಲ್ಲಿ ಇವರೇ ಮೊದಲಿಗರು. ಅದೇ ರೀತಿಯಲ್ಲಿ ಉತ್ತಮ ಬರಹಗಾರರು ಶ್ರೀ ಬಸವರಾಜ್ ಕೋಡಗುಂಟಿ. ಇವರು ಪ್ರಸ್ತುತ ಆಳಂದ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳಿಗೆ ಬೋಧನೆ ಮಾಡುವುದರ ಜೊತೆಗೆ ಅನೇಕ ಪುಸ್ತಕಗಳು ಬರೆದಿದ್ದಾರೆ. ಅವುಗಳಲ್ಲಿ ಸಾಹಿತ್ಯ, ಕಲೆ, ದೇಶಪ್ರೇಮ, ಕನ್ನಡ ಮೇಲಿನ ಅತಿಯಾದ ಪ್ರೇಮದ ವಿಸ್ತಾರ ರೂಪದಲ್ಲಿ ತಮ್ಮ ಬರವಣಿಗೆಗಳ ಮೂಲಕ ಲೋಕಾರ್ಪಣೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಿವೃತ್ತಿ ಸೈನಿಕ ಶ್ರೀ ರುದ್ರೇಶ್ ಸರ್. ಇವರು ಪ್ರಸ್ತುತ ಸಿಂಧನೂರಿನ ವೆಂಕಟೇಶ್ವರ ನಗರದಲ್ಲಿ ಇರುತ್ತಿದ್ದಾರೆ. ಇವರು ಸೈನ್ಯಕ್ಕೆ ಆಯ್ಕೆಯಾದ ಬಿಹಾರದಲ್ಲಿ ದಿನಾಂಕ 1/8/98ರಂದು ಸೇರಿದರು. ನಂತರದಲ್ಲಿ ಶ್ರೀನಗರ, ವಾಲ್ಮೀಕಿ, ಡೆಲ್ಲಿ, ಪುಣೆ ಸೇವೆ ಸಲ್ಲಿಸುವಲ್ಲಿ 26 ವರ್ಷಗಳ ಅನುಭವ ಹೊಂದಿದ್ದಾರೆ. ಈ ಎಲ್ಲ ಸಾಧಕರಿಗೆ ನಮ್ಮ ಮಂಡಳಿ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಈಗ ಆಲ್ರೆಡಿ ನಡೆದಿದೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಇವರಿಗೆ ಪ್ರೋತ್ಸಾಹ.